ಮೃತರ ತಂದೆ ಸುರೇಂದ್ರ ಅವರಿಗೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸುರೇಂದ್ರ ಅವರು, ಎಂತಾಗಿದ್ದು, ಏನಾಯ್ತು ಘಟನೆ, ಯಾಕೆ ಹೀಗಾಯ್ತು?
ನನ್ನ ಮಗಳು ಏರೋಸ್ಪೇಸ್ ಇಂಜಿನಿಯರಿಂಗ್ ಮಾಡಿದ್ದು.
ಹಾಂ.
ಅವಳು ಪಂಜಾಬಲ್ಲಿ 3 ಇಯರ್ಸ್ ಸ್ಟಡಿ ಮಾಡಿದ್ದಾಳೆ, 4 ಇಯರ್ಸ್.
ಹ್ಞೂ.
ಅದರಲ್ಲಿ 3 ಇಯರ್ಸ್ ಅಲ್ಲಿ 1 ಇಯರ್ ಕೊರೋನಾ ಟೈಮಲ್ಲಿ ಆನ್ಲೈನ್, 3 ಇಯರ್ಸ್ ಪಂಜಾಬಲ್ಲಿ LP college, lovely ಕಾಲೇಜಲ್ಲಿ ಮಾಡಿದ್ದು.
ಹ್ಞೂ. ಹ್ಞೂ.
ಅಲ್ಲಿಂದ ಅವಳಿಗೆ 6 ಮಂತಿಂದ ಡೆಲ್ಲಿಯಲ್ಲಿ ಜೆಟ್ ಸ್ಪೇಸಲ್ಲಿ ಕೆಲಸ ಆಯಿತು.
ಹ್ಞೂ.
ಅಲ್ಲಿ ಅವಳಿಗೆ ಯಾವುದೋ ಅವಳಿಗೆ ಜರ್ಮನ್ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಅವಳು ಅಲ್ಲಿ ಸ್ಟಡಿ ಮಾಡುವಾಗಲೇ ನಾನು ಮಮ್ಮಿ ಹೈ ಸ್ಟಡಿ ಜರ್ಮನ್ ಮಾಡ್ತೇನೆ ಅಂತ ನನ್ನಲ್ಲಿ ಹೇಳಿದ್ರು.
ಹ್ಞೂ.
ಹಾಗೆ ಜಾಬ್ ಆಯಿತು. ನಮಗೆ ಆಗ ಸ್ವಲ್ಪ ಆರ್ಥಿಕವಾಗಿ ಸಮಸ್ಯೆ ಇತ್ತು.
ಹ್ಞೂ.
ಹಾಗೆ ನಾನು ಹೇಳಿದೆ, ಮಗಳಿಗೆ ಬೇಡ, ನೀನು ಸ್ವಲ್ಪ 1 ವರ್ಷ 2 ವರ್ಷ ಜಾಬ್ ಮಾಡಿ ಮತ್ತೆ ಮಾಡು ಹೋಗುವ. ಹಾಗೆ ಈಗ 6 ತಿಂಗಳಿಂದ ಇವಳು ಜಾಬ್ ಮಾಡ್ತಾ ಇದ್ದಾಳೆ.
ಹ್ಞೂ. ಹ್ಞೂ.
ಮಾಡ್ತಾ ಇರಬೇಕಾದ್ರೆ ಈಗ ನಾನು ಹೇಳಿದೆ, ನೀನು ಓದುದಾದ್ರೆ ಏನೋ ಸ್ಟಡಿ ಮಾಡು ಹೋಗಲಿಕ್ಕೆ ಅಂತ ಹೇಳಿದೆ. ಆಗ ಅವಳು, ನಾನು ನವೆಂಬರ್ ಡಿಸೆಂಬರ್ಗೆ ಹೋಗ್ತೇನೆ ಪಪ್ಪ, ನನಗೆ ಈಗ 2 ಲಕ್ಷ ಕ್ಯಾಶ್ ಅಗತ್ಯ, ಮತ್ತು ಅಣ್ಣ 10 ಲಕ್ಷದ್ದು ಬಾಂಡ್ ಮಾಡ್ತಾನೆ ಅಂತ ಹೇಳಿದ್ಲು ಮಗಳು.
ಹ್ಞೂ. ಹ್ಞೂ.
ಈಗ ನಾವೆಲ್ಲ ವ್ಯವಸ್ಥೆ ಎಲ್ಲ ಮಾಡಿದೆವು. ಹಾಗೆ ಅವಳೊಂದು ಸರ್ಟಿಫಿಕೇಟಿಗೋಸ್ಕರ ಕಾಲೇಜಿಗೆ ಅಪ್ಲೈ ಮಾಡಿದ್ವು.
ಹ್ಞೂ.
ಅಪ್ಲೈ ಮಾಡಿ ಆನ್ಲೈನ್ ಕೆಲವು ಸಹ ದುಡ್ಡೆಲ್ಲ ಕೊಟ್ಟಿದ್ದಾರೆ.
ಹ್ಞೂ.
ಒಂದು ಲೆಕ್ಚರ್ಸ್ ಮಾತ್ರ ಕೊಡಲಿಲ್ಲ. ಒಂದು 2-3 ಸರಿ ಇವಳನ್ನು ಅಲ್ಲಿಗೆ ಕರೆಸಿದ್ರು, ಕೊಡಲಿಲ್ಲ. ಮೊನ್ನೆ ಹಾಗೇನೆ ಅವಳು, ಅವರ ಹೆಸರು ಏನಾಗುತ್ತೆ, ದಿಲ್ಲಿ ಅಂತೇಳಿ, ಡಾಕ್ಟರ್ ದಿಲ್ಲಿ ಅಂತೇಳಿ
ಯಾರು ಲೆಕ್ಚರ್ ಅದು? ಓಕೆ. ಹಾಂ.
ಅವರು ಸ್ವಲ್ಪ ಸತಾಯಿಸ್ತಾ ಇದ್ರು.
ಓಕೆ.
ಹಾಗೆ ಮೊನ್ನೆ ಹೇಳಿದ್ರು, ಗುರುವಾರ ಹೇಳಿದ್ರು, ಪಾಪ ನಾನು ನಾಳೆ ಹೋಗ್ತೇನೆ ಪಂಜಾಬಿಗೆ, ನನಗೆ ಸರ್ಟಿಫಿಕೇಟ್ ಬೇಕು ಪಾಪ, ನನಗೆ ಸ್ವಲ್ಪ ಕ್ಯಾಶ್ ಅಮೌಂಟ್ ಹಾಕಬೇಕು ಹೋಗ್ಲಿಕ್ಕೆ ಅಂತ. ನಾನು ಒಂದು 2,500 ರೂಪಾಯಿ ದುಡ್ಡು ಹಾಕಿ ಬಸ್ಸಿಗೆ 300 ರೂಪಾಯಿ 400 ರೂಪಾಯಿನ ಡೆಲ್ಲಿಯಿಂದ ಅಲ್ಲಿಗೆ ಜಲಂಧರಿಗೆ.
ಹಾಂ. ಓಕೆ.
ಹಾಗೆ ಅಲ್ಲಿಂದ ಅವಳು ಗುರುವಾರ ಹೋಗಿ ಶುಕ್ರವಾರ ಬೆಳಿಗ್ಗೆ ಅಲ್ಲಿ ಮುಟ್ಟಿದ್ದಾಳೆ.
ಓಕೆ.
ಶುಕ್ರವಾರ ಆಗಿ ಆಫೀಸಿಗೆ ಹೋಗಿದ್ರು. ಆಫೀಸಿಗೆ ಹೋಗುವಾಗ ಇವತ್ತು ಆಗಲಿಕ್ಕಿಲ್ಲ, ನೀನು ನಾಳೆ ಬಾ ಅಂತ ಹೇಳಿದ್ರು.
ಹಾಂ.
ಅಲ್ಲ ಸರ್, ನಾನು ರಜೆ ಹಾಕಿ ಬಂದಿದ್ದೇನೆ, ನನ್ನ ಡ್ಯೂಟಿಗೆ ಸಮಸ್ಯೆ ಆಗ್ತದೆ, ರಜೆ ಹಾಕಿದ್ದೇನೆ ಇವತ್ತು. ನನಗೆ ಶನಿವಾರ ಆದಿತ್ಯವಾರ ನನಗೆ ರಜೆ ಇರ್ತದೆ, ನಾನು ಇವತ್ತು ನೀವು ಬರಲಿಕ್ಕೆ ಹೇಳಿ ರಜೆ ಹಾಕಿ ಬಂದಿದ್ದೇನೆ ಅಂತ ಹೇಳಿದ್ರು.
ಓಕೆ.
ಇವತ್ತು ಆಗುವುದಿಲ್ಲ ಕೊಡಲಿಕ್ಕೆ, ನಾಳೆ ಬಾ ಅಂತ. ಆಗ ಶನಿವಾರ 9 ಗಂಟೆಗೆ ಹೋದ್ರು. ಆಗ ಅಲ್ಲಿ ಅವಳ ಫ್ರೆಂಡ್ಸ್ ಹುಡುಗ ಬೈಕಲ್ಲಿ ಕೊಂಡೋಗಿ ಅಲ್ಲಿ ಬಿಟ್ಟು ಬಂದ.
ಹ್ಞೂ.
ಬಿಟ್ಟು ಬಂದು 11 ಗಂಟೆಗೆ ನನ್ನ ಮಿಸ್ಸಸ್ಸು ಫೋನ್ ಮಾಡಿ, ಬೆಳಿಗ್ಗೆ ಫೋನ್ ಮಾಡಿದ್ರು, ಎಲ್ಲಿದ್ದಿ ಮಗ ಅಂತ ಕೇಳುವಾಗ, ನಾನು ಆಫೀಸಿಗೆ ಮುಟ್ಟಿದ್ದೇನೆ ಮಮ್ಮಿ 9 ಗಂಟೆಗೆ ಅಂತ ಹೇಳಿದ್ರು. ಮತ್ತು 11 ಗಂಟೆಗೆ ವಾಪಸ್ಸು ಮೆಸೇಜ್ ಕಾಲೇಜಲ್ಲೆಲ್ಲ ಮೆಸೇಜ್ ಮಾಡಿದ್ದು, ಅಂದರೆ ಫೋನು ಇದು ಬೇಡ, ಸಮಸ್ಯೆ ಬೇಡ ಅಂತ ಮೆಸೇಜ್ ಮಾಡಿದ್ದು.
ಹ್ಞೂ.
ಮೆಸೇಜ್ ಮಾಡುವಾಗ, ಮಮ್ಮಿ ನಾನು ಕಾಲೇಜಲ್ಲಿದ್ದೇನೆ, ನಾನು ಮತ್ತೆ ನಿಮಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದರು.
ಹ್ಞೂ.
ಆಗ ನಮ್ಮ ಮಿಸಸ್ ಹೇಳಿದ್ರು, ನಿಮಗೆ ದುಡ್ಡೇನಾದ್ರು ಬೇಕಾದ್ರೆ ಹೇಳು ಮಗು ಹಾಕ್ತೇನೆ ಅಂತ ಹೇಳಿದ್ರು. ಇಲ್ಲ ಪಪ್ಪ ಹಾಕಿದ್ದಾರೆ ಬೇಡ ಅಂತ ಹೇಳಿದ್ರು.
ಹ್ಞೂ.
ಮತ್ತೆ ಅವಳು ಫೋನ್ ಮಾಡಲಿಲ್ಲ. ಮತ್ತೆ 4:30ಗೆ ನಮಗೆ ಫೋನ್ ಬಂತು ಪೊಲೀಸ್ ಸ್ಟೇಷನ್ ಹೀಗೆ ಆಗಿದೆ ಅಂತ.
ಓಕೆ ಓಕೆ.
ಹೌದು,
ಈಗ ನೀವು ಏನಾದರೂ ಅಲ್ಲಿ ದೂರು ಕೊಟ್ಟಿದ್ದೀರಾ?
ದೂರು ಕೊಟ್ಟಿದ್ದೇವೆ ಅವನ ಮೇಲೆ, ನಮಗೆ ಟಾರ್ಚರ್ ಏನು ಮಾಡಿದ್ದಾನೆ ಅಂತ ಹೇಳಿ.
ಏನು ಅಂತ? ಆ ಲೆಕ್ಚರರ್ ಮೇಲೆ ದೂರು ಕೊಟ್ಟಿದ್ದೀರಾ?
ಹಾಂ, ಲೆಕ್ಚರ್ ಮೇಲೆ.
ಓಕೆ. ಆ ಲೆಕ್ಚರರ್ ನಿಮಗೆ ನೋಡಲಿಕ್ಕೆ ಏನಾದ್ರು ಸಿಕ್ಕಿದ್ನಾ?
ಇಲ್ಲ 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 ಇಲ್ಲ. ಅವರ ಮಿಸಸ್ ನಿನ್ನೆ ಎರಡು ಮಕ್ಕಳನ್ನ ಹಿಡ್ಕೊಂಡು ಬಂದಿದ್ರು, ಸಣ್ಣ ಸಣ್ಣ ಮಕ್ಕಳು.
ಓಕೆ.
ಅವ್ರು ಬಂದು ನಮಗೆ ಕಾಲಿಗೆ ಬೀಳುದು, ಒಂದು ಕೇಸ್ ಮಾಡಬೇಡಿ, ನಮಗೆ ಒಂದು ಬಚಾವ್ ಮಾಡಿ, ನನ್ನ ಹಸ್ಬೆಂಡನ್ನು ಕೇಸ್ ಮಾಡೋದು ಬೇಡ ಅಂತೇಳಿ ತುಂಬ ನಮಗೆ ಇದು ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ಆದರೆ ನಮ್ಮ ಮಗಳನ್ನು ನಮಗೆ ಕೊಡಿ, ನಿಮ್ಮ ಗಂಡನನ್ನು ಕರ್ಕೊಂಡು ಹೋಗಿ ಅಂತ.
ಹ್ಞೂ
ಅವರು ಪೊಲೀಸ್ನವರು ನಿಮ್ಮ ಗಂಡ ಬರಲಿ ಅಂತ, ಅವರಿಗೆ ತಪ್ಪಿಸ್ತಾರಂತ, ಎಲ್ಲಿದ್ದಾರಂತಿಲ್ಲ.
ಹ್ಞೂ.
ಕಾಲೇಜಿಂದ MD ಎಲ್ಲ ಬಂದಿದ್ದರು, ಅವರು ಒಂದು ಅವ್ರ ಮೇಲೆ FIR ಮಾಡಿ ಕೇಸ್ ಮಾಡಲಿಕ್ಕೆ ಹೇಳಿದ್ದಾರೆ MD.
ಹಾಂ, ಕಾಲೇಜಿಂದ FIR ಮಾಡಲಿಕ್ಕೆ ಹೇಳಿದ್ದಾರೆ.
ಅರೆಸ್ಟ್ ಮಾಡಲಿಕ್ಕೆ ಹಾಂ ಇದಾಗಿದೆ, ಅರೆಸ್ಟ್ ಮಾಡಲಿಕ್ಕೆ ಆರ್ಡರ್ ಮಾಡಿ ಅವ್ರು ಹೇಳಿದ್ದಾರೆ. ನಿನ್ನೆ ಬಂದಿದ್ದರು ಸ್ಟೇಷನ್ಗೆ.
ಓಕೆ ಸರ್, ಮಗಳಿಗೆ ಎಷ್ಟು ವರ್ಷ?
22 ವರ್ಷ.
22 ವರ್ಷ. 22 ವರ್ಷ ಎಲ್ಲೆಲ್ಲಿ ಓದಿಸಿದ್ರಿ ಸರ್? ಎಷ್ಟು ಹೇಗೆಲ್ಲ ಖರ್ಚು ಮಾಡಿದ್ದೀರಿ?
LKGಯಿಂದ PU second PU SDM college Ujire, SDM ಅಲ್ಲೇ ಕಲ್ತದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಡೈರೆಕ್ಟ್ LP ಕಾಲೇಜಿಗೆ ಅವಳಿಗೆ ಆನ್ಲೈನ್ ಏನೋ ಎಕ್ಸಾಮ್ ಬರೆದು ಅವಳು ಸೆಲೆಕ್ಟ್ ಆಗಿದ್ದಾಳೆ.
ಹ್ಞೂ
ಹಾಗೆ ಅಲ್ಲಿ 3-4 ವರ್ಷದ್ದು ಕೋರ್ಸಿಗೆ 3 ವರ್ಷ ಮಾಡಿದ್ರು, ಕೊರೋನಾ ಇತ್ತು, ಹಾಗೆ 1 ವರ್ಷ ಆನ್ಲೈನ್, 3 ವರ್ಷ ಅಲ್ಲಿ ಮಾಡಿದರು.
ಹ್ಞೂ. ಎಷ್ಟು ಜನ ಮಕ್ಕಳು?
ಇಬ್ಬರು, ಒಂದು ಮಗ ಮತ್ತು ಮಗಳು.
ಆ ಮಗ ದೊಡ್ಡವರಲ್ಲ?
ದೊಡ್ಡ ಮಗವ ದೊಡ್ಡವ.
ಓಕೆ. ಈಗ ಟೋಟಲ್ ಅದೇ ನೀವೊಂದು ಜಾಗ ಎಲ್ಲ ಮಾರಾಟ ಮಾಡಿ ಮಗಳಿಗೆ ಓದಿಸಿದ್ರಿ ಅನ್ನುವಂಥ ಮಾಹಿತಿ ಬಂತು, ಹೌದಾ?
ಓದಿಸಿ. ಹೌದು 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 ಹೌದು.
ಎಷ್ಟು ಎಷ್ಟು ಲಕ್ಷಗಳಾಗಿದೆ ಓದಿಸ್ಲಿಕ್ಕೆ?
ನಾನದು ನನಗೆ ಸಾಧಾರಣ ಒಂದು 20 ಲಕ್ಷ ತನಕ ಆಗಿದೆ ಸರ್.
ಹ್ಞೂ.
ಲೆಕ್ಕ ಇಟ್ಟುಕೊಳ್ಳಲಿಲ್ಲ, ನಾವು ಒಂದು ಅಂದಾಜು ಹೇಳಿದ್ದು.
ಇವತ್ತು
ನಾನೊಂದು 15 ಲಕ್ಷಕ್ಕೆ ಒಂದು ಜಾಗ ಮಾರಿದೆ dharmasthala ದಲ್ಲಿ. ಮತ್ತು ನಾನು ಕಾಂಟ್ರಾಕ್ಟ್ ವರ್ಕ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಮಗಳಿಗೆ ಬೇಕಾದಾಗ ಸಲ ಆಗ್ತಾ ಇರ್ತದೆ, ಅದು ನಮಗೆ ಲೆಕ್ಕ ಸಿಗೋದಿಲ್ಲ, ನಾವು ಲೆಕ್ಕ ಇಟ್ಟುಕೊಡ್ಲಿಲ್ಲ. ಅದು ಎವರೇಜ್ ನಾವು ಒಂದು ಹೇಳುದಷ್ಟೇ.
ಹ್ಞೂ ಹ್ಞೂ. ಓಕೆ. ಈಗ
3.5 ಲಕ್ಷ ಫೀಸು ವರ್ಷಕ್ಕೆ.
ಹ್ಞೂ ಹ್ಞೂ.
ಮತ್ತು ವರ್ಷ ಅದು ರೂಮ್ ಬಾಡಿಗೆ ಅದೆಲ್ಲ ಬೇರೆ, ಊಟದ್ದು ಅದೆಲ್ಲ ಬೇರೆ.
ಓಕೆ. ನೀವು ಹೋಗುವಾಗ ಅಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದರು ಮಗಳು?
ಮಕ್ಕಳು ಮೋರ್ಚರಿಯಲ್ಲೇ ಇದ್ದರು ಸರ್.
ಹ್ಞೂ.
ಮೋರ್ಚರಿಯಲ್ಲಿ ತೋರಿಸಿದ್ದಾರೆ, ಪೋಸ್ಟ್ ಮಾರ್ಟಮ್ ಇನ್ನಾಗಬೇಕು. ಅಂದರೆ ಅದು MP ಅವರ ಇದು ಕಾರಣ ನಮಗೆ ಇವತ್ತು ಈಗ ಬೆಳಗ್ಗೆ ಬರ್ತಾನೆ ಅಂತ ಹೇಳಿದ್ರು. ಈಗ ಇಲ್ಲಿ DIG quarters ಆಫೀಸಿಗೆ ಬರಬೇಕಂದ್ರೆ ನಾವು DIG ಆಫೀಸಲ್ಲಿ ಇದ್ದೇವೆ ಈಗ.
ಓಕೆ. ಯಾರಾದರೂ ಇಲ್ಲಿಂದ ನೆರವು ನೀಡ್ತಾ ಇದ್ದಾರಾ ಸರ್? ನಿಮಗೇನಾದ್ರು ಸಾಥ್ ಕೊಡ್ತಾ ಇದ್ದಾರಾ ನಮ್ಮಲ್ಲಿಂದ?
ಅಲ್ಲಿ ಎಲ್ಲರೂ ಹೇಳ್ತಿದ್ದಾರೆ, ನೀವು ಏನಾದ್ರು ಹೆಲ್ಪ್ ಬೇಕಾದ್ರೆ ಹೇಳಿ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಅಂದರೆ ಅಲ್ಲಿಯ ರಾಜಕಾರಣಿಗಳ ಜೊತೆಗೆ, ಅಲ್ಲಿಯ ಲೀಡರ್ಸ್ ಜೊತೆ ಮಾತಾಡಲಿಕ್ಕೆ?
ಹೌದೌದು, ಲೀಡರ್ಸ್ ನಮ್ಮ MPಗಳು ಮಾತಾಡಿದ್ದಾರೆ, ಮತ್ತು ರಶೀದ್ ಶಿವರಾಮ್ ಮತ್ತು ನಮ್ಮ MLAಗಳು ನಮ್ಮೊಟ್ಟಿಗೇನೆ ಡೆಲ್ಲಿ ತನಕ ಇದ್ದರು.
ಹಾಂ,
ಅಯೋಧ್ಯೆಗೆ ಹೋಗುವವರು
ಓಕೆ
ನಮ್ಮಲ್ಲಿ ಎಲ್ಲ ಅವ್ರು ಬೇಕಾದ ವ್ಯವಸ್ಥೆ ಮಾಡ್ತೇನೆ ಹೇಳಿದ್ರು.
ಓಕೆ
ಮತ್ತು ನಮಗೆ ಕುಮಾರಸ್ವಾಮಿ ಸಹ ಇಲ್ಲಿಗೆ ಫೋನ್ ಮಾಡಿದ್ರಂತೆ
ಓಕೆ
ನಮಗೆ. ಮತ್ತು ಕಾಂಗ್ರೆಸ್ಸಿನ ಯಾವುದೋ ಇಲ್ಲಿ ಡೆಲ್ಲಿ ಪಂಜಾಬಿನ ಲೀಡರು ಬಂದಿದ್ದರು.
ಓಕೆ.
ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಪೊಲೀಸಿನವರು ಸರ್ ಒಳ್ಳೆ ಸಹಕಾರ ಕೊಡ್ತಿದ್ದಾರೆ ಸರ್.
ಹೌದು.
ಹಾಂ,
ಈಗ ನೀವು ದೂರು ಕೊಟ್ಟದ್ದು ಮರ್ಡರ್ ಅಂತಲ್ವಾ?
ಹೌದು,
ಓಕೆ. ಹೇಗಾಗಿದೆ ಘಟನೆ, ಹೇಗಾಗಿದೆ ಅಂತ, ಹೇಗೆ ಸಾವನ್ನಪ್ಪಿರುವ ರೀತಿ ಹೇಗೆ ಗೊತ್ತುಂಟಾ?
ನಿಗೂಢವಾಗಿ ಅಂದರೆ ಸರ್, ಇವಳಿಗೆ ಏನು ಇವರು ಕೊಡಲಿಲ್ಲ.
ಹಾಂ
ಅದಕ್ಕೆ ಇವಳು ಏನೋ ಇವಳು ಸ್ವಲ್ಪ ಏನೋ ಬೆದರಿಕೆ ಏನೋ ಮಾಡಿರಬೇಕು ಅಂದ. ಇವಳು ಥರ್ಡ್ ಫ್ಲೋರ್ಗೆ ಹೋಗಿದ್ದಾಳೆ.
ಹಾಂ ಹಾಂ.
ನಮಗೆ CC camera footage ಎಲ್ಲ ಕೊಟ್ಟಿದ್ದಾರೆ, ತೋರಿಸಿದ್ದಾರೆ.
ಓಕೆ ಓಕೆ.
ಹೋಗಿ ಅಲ್ಲಿಂದ ಮೇಲಿಂದ ಹಾರಿದ್ದಾಳೆ.
ಹೋ, ಓಕೆ. ಸರ್, ಈಗ ನಿಮ್ಮ ಮಗಳದು
ಹಾಂ,
ಅದೆಂಥದ್ದು ಪ್ರೇಮ ಪ್ರಕರಣ ಅಥವಾ ಪ್ರೇಮ ವೈಫಲ್ಯ ಅಂತ ಹೇಳುವಂಥದ್ದು ಇದೆ, ಅದರ ಬಗ್ಗೆ ಏನದು, ಹಾಗೇನಾದರೂ ಉಂಟಾ ಅಲ್ಲಿ?
ಅದು ಈಗ ಕಾಲೇಜಿಂದ ಹಾಗೇನೇ news ಕೊಟ್ಟಿದ್ದಾರಂತೆ ಸರ್.
ಓಕೆ
ಲೆಕ್ಚರು ಮತ್ತು ಅವಳಿಗೆ ಏನೋ ಪ್ರೇಮ ವೈಫಲ್ಯ ಉಂಟು ಉಂಟು ಅಂತ ಹೇಳಿ ಕಾಲೇಜಿಂದ ಹೋಗಿದಂತೆ, ನ್ಯೂಸಲ್ಲಿ ಚಾನಲ್ಗೆ ಹೋಗಿದೆ ಅಂತ, ರಿಪಬ್ಲಿಕ್ TVಯಲ್ಲಿ ಎಲ್ಲ.
ಓಕೆ ಓಕೆ. ನಿಮಗೇನಾದರೂ ಮಾಹಿತಿಗಳಿತ್ತಾ?
ಈಗ ನಮಗೆ ಇಲ್ಲ ಸರ್, ಇಷ್ಟು ತನಕ ಅದರ ಮಾಹಿತಿ ಇಲ್ಲ.
ಆ ಲೆಕ್ಚರರು ಮಲಯಾಳ ಮಾತಾಡೋನು, ಕೇರಳ ಮೂಲದವನು ಅಂತ, ಹೌದಾ ಅದು?
ಹೌದು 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 ಹೌದು, ಅದು ಓಕೆ ಸರ್, ಅದು ಸರಿ. ಅವರ ಹತ್ರವೇ ಹೋಗಿದ್ದೆ, ಎಲ್ಲ ಹೇಳಿದ್ದಾಳೆ. ಅವರು ನನಗೆ ಕೊಡದೆ ಇದು ಮಾಡದೆ ಇದು ಅಂತ ಅದು ಹೇಳಿದ್ದಾಳೆ.
ಹಾಂ, ಓಕೆ, ಸರಿ ಸರ್, thank you.
ನಮಗೆ ಈಗ DIG meeting ಕರೆದಿದ್ರು,
ಹಾಂ,
ಅಲ್ಲಿಂದ ಈಗ ನಾವು ಹೊರಗೆ ಬರ್ತಾ ಇದ್ದೇವೆ ಅಷ್ಟೇ.
ಓಕೆ ಓಕೆ
ಅವರು ಈಗ ನಮಗೆ ಮಾಹಿತಿ ಕೊಟ್ಟರು, ಈಗ ಕಾಲೇಜಿನ ಹೊರಗೆ ಹೋಗಿದೆ ಅದು ಹೀಗೆ ಅಂತ ಹೇಳಿ.
ಓಕೆ. ಈಗ ಪೊಲೀಸ್ ಮೂಲಗಳಿಂದ ಹಾಗಿಲ್ಲ.
ಅದೇ ಇಲ್ಲ ಇಲ್ಲ, ಕಾಲೇಜಿಂದ ಹೋಗಿದ್ದು. ಹಾಗೆ ಅವರಿಗೆ ಈಗ ಅವರು ಅದು ತನಿಖೆ ಮಾಡ್ತಾರಂತೆ. ಅದರ ಮೊಬೈಲೆಲ್ಲ ತಗೊಂಡಿದ್ದಾರೆ ಅವರಲ್ಲಿ, ಏನೋ ವಾಟ್ಸಪ್ ಚಾಟ್ ಏನೆಲ್ಲ ಉಂಟು ಅಂತೇಳಿ ಇನ್ನವರು ಮಾಡಬೇಕಷ್ಟೇ.
ಸರಿ ಸರ್, ಸರಿ ಸರ್.
ಅದೇ ಅಂದರೆ SI circle ಹತ್ರ ಇತ್ತು, ಈಗ DSP ಹತ್ರ ಕೇಸ್ ಬಂದಿದೆ. ಆಯ್ತು.
ಓಕೆ, ನಿಮಗೇನಾದರೂ ಅಂಥ ಸೂಚನೆಗಳಿತ್ತಾ ಅಂತ,
ಇಲ್ಲ ಇಲ್ಲ ಸರ್, ಇಷ್ಟರ ತನಕ ನಮ್ಮ ಒಂದು ಸಂಶಯವೇ ಇರಲಿಲ್ಲ.
ಅಂಥದ್ದೇನಾದರೂ ಹೇಳಿದ್ಲ ಮಗಳು?
ಇಲ್ಲ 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 ಇಲ್ಲ, ಅಂಥದ್ದು ಏನೂ ಇಲ್ಲ ಸರ್.
ಓಕೆ, thank you sir. ಆಯ್ತು ಆಯ್ತು. ಸಾರಿ ಸರ್, ನಾನು ಹೀಗೆ ಕೇಳಬಾರ್ದು, ಬಟ್ ಘಟನೆ ಬಗ್ಗೆ ಮಾಹಿತಿ ಕೇಳುವ ಅಂತ ಕಾರಣಕ್ಕಾಗಿ ಕೇಳಿದ್ದೇವೆ. ಮತ್ತು ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ. ಮತ್ತು ಯಾವಾಗ ಸರ್ ಇಲ್ಲಿಗೆ ಅವರ ಅಂತ್ಯ ಸಂಸ್ಕಾರ?
ಸರ್, ಇವತ್ತು ಪೋಸ್ಟ್ ಮಾರ್ಟಮ್ 10 ಗಂಟೆ ಮಾಡಿ ಕೊಡ್ತೇನೆ ಹೇಳಿದ್ದಾರೆ, 10-11 ಗಂಟೆ. ಅಲ್ಲಿಂದ ಮತ್ತೆ ಸರಿ ಪಂಜಾಬಿಗೆ, ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು, 400 ಕಿಲೋಮೀಟ್ರ್ ಇದೆ, ಅದು ರೋಡ್ ಮಾರ್ಗನೇ ಹೋಗ್ಲಿಕ್ಕೆ ಅಷ್ಟೇ.
ಹಾಂ, ಓಕೆ
ಅಲ್ಲಿಂದ ಸ್ಪೈಸ್ ಜೆಟ್ನವರು ಫುಲ್ಲು ಬ್ಯಾಂಗ್ಳೂರು ತನಕ ತಲುಪಿಸಿ ಕೊಡ್ತಾರೆ ಅವರು.
ಓಕೆ. ಸ್ಪೈಸ್ ಜೆಟ್ಟಲ್ಲೆಲ್ಲ ಅವ್ರು ಕೆಲಸ ಮಾಡ್ತಾ ಇದ್ದಿದ್ದು?
ಅಲ್ಲಿಂದ ಹೌದು, ಅಲ್ಲಿಂದ ಅಲ್ಲಿ ತನಕ.
ಓಕೆ.
ಈಗ ಅಲ್ಲಿಂದ ಮತ್ತೆ ನಮ್ಮ ಈಶ್ವರ್ ಮಲ್ಪೆಯವರು ಬರ್ತಾನೆ ಹೇಳಿದ್ದಾರೆ ಬ್ಯಾಂಗ್ಳೂರಿಗೆ.
ಬ್ಯಾಂಗ್ಳೂರಿಗೆ ಈಶ್ವರ ಮಲ್ಪೆ ಬರ್ತೇನೆ ಅಂತ ಹೇಳಿದಾರಾ?
ಹೌದು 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 ಹೌದು.
ಓಕೆ. ಅಲ್ಲಿಂದ ಇಲ್ಲಿಗೆ dharmasthala.
dharmasthala ಕ್ಕೆ, dharmasthala ಕ್ಕೆ ಹೌದು, ಬಳ್ಳಿಯಾರಿಗೆ ಬೆಳಿಗ್ಗೆ ಒಂದು 8-9 ಗಂಟೆ
dharmasthala ಅಂದರೆ ಬೋಳಿಯಾರು. ಹಾಂ, ನಾಳೆ.
ನಾಳೆ.
ಓಕೆ ಸರ್, ಧನ್ಯವಾದ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಹ್ಞೂ
ಈ ಟೈಮಲ್ಲೂ ಕೂಡ ನಮ್ಮ ಜೊತೆಗೆ ಮಾತನಾಡಿದ್ದೀರಿ, ಜೊತೆಗೆ ವಿವರವಾಗಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. Thank you. ನಿಮ್ಮ ಜೊತೆಗೆ ನಾವಿರ್ತೇವೆ ಅಂತ ಹೇಳ್ತಾ ನಾಳೆ ಮತ್ತೆ ಕರೆ ಮಾಡ್ತೀನಿ ಸರ್.
ಸರ್, ಸರಿ.
Thank you.